ಕಾವೇರಿ ಟು ತಂತ್ರಾಂಶ ಬಳಸಿ ಸಿಟಿಸನ್ ಲಾಗಿನ್ ಎಂದು ಪ್ರಾರಂಭಿಸಿದ್ದು, ಇದರಿಂದ ಸಾಕಷ್ಟು ತೊಂದರೆ ಉಂಟಾಗುತ್ತಿದ್ದು, ಕೂಡಲೇ ಸಂಬಂಧಪಟ್ಟ ಸಚಿವರು ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡುವಂತೆ ಪತ್ರ ಬರಹಗಾರರು ಆಗ್ರಹಿಸಿದ್ದಾರೆ. ರಾಜ್ಯಾದ್ಯಂತ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪತ್ರ ಬರಹಗಾರರಿದ್ದು, ಸರ್ಕಾರದ ನಿರ್ಧಾರದಿಂದ ಪತ್ರ ಬರಹಗಾರರು ಬೀದಿಗೆ ಬೀಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೂಡಲೇ ಸಂಬಂಧಪಟ್ಟ ಸಚಿವರು ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡಬೇಕೆಂದು ಪತ್ರ ಬರಹಗಾರರು ಆಗ್ರಹಿಸಿದ್ದಾರೆ.
ಮಾಡ್ತಿರೋದು ಅವರು ರಿಜಿಸ್ಟ್ರೇಷನ್ನು ನಿಂತ್ಕೊಂಡಿದೆ, ರಿಜಿಸ್ಟ್ರೇಷನಿಗೆ ತೊಂದರೆ ಆಗ್ತಾಯಿದೆ ಅನ್ನೋ ಉದ್ದೇಶಕ್ಕೆ ಅವ್ರು ಮಾಡ್ತಾಯಿದ್ದಾರೆ. ಈಗ ನಮ್ದು ಏನು ಅಂತಂತಂದರೆ, ನಮ್ಮ ನಮ್ಮ ಪ್ರಾಬ್ಲಮ್ ಏನು ಅಂತಂತಂದರೆ, ಇಲ್ಲಿ ರಿಜಿಸ್ಟ್ರೇಷನ್ ನಿಂತ್ಕೊಂಡು ಪೂರ್ತಿ ಈಗ ಒಂದು ಮೂರು ನಾಲ್ಕು ದಿವಸ ಆಯ್ತು. ಈ ಹಿಂದೆ ಒಂದು ಸರಿ ಇದಾದಾಗ ಇದು ನಾವು ಒಂದು ಸರಿ ಹೋಗಿ SSMallikarjun ಅವ್ರದ್ದು ಲೆಟ್ರ್ ತೊಗೊಂಡು ಕೃಷ್ಣ ಬೈರೇಗೌಡರಿಗೆ ನಾವು ಎಲ್ಲ ಮನವಿ ಕೊಟ್ಟು ಬೆಳಗಾಂ ಅಧಿವೇಶನ ನಡಿಬೇಕಾದ್ರೆ ಎಲ್ಲದೂ ಮಾಡಿ ಬಂದಿದ್ದೀವಿ. ನಮಗೆ ಪ್ರತ್ಯೇಕ ಲಾಗಿನ್ ಕೊಡಿರಿ, ಡಾಕ್ಯುಮೆಂಟ್ ರೈಟರ್ಸ್ ಬಿಟ್ಟು ಬೇರೆಯವರೆಲ್ಲರೂ ಸಹಿತನೂ ಎಂಟ್ರಿ ಆಗ್ತಾಯಿದ್ದಾರೆ, ಮಧ್ಯವರ್ತಿಗಳ ಹಾವಳಿ ಭಾಳ ಆಗಿದೆ, ಅದರಿಂದ ನಮಗೆ ಡಾಕ್ಯುಮೆಂಟ್ ನಿಜವಾದ ಡಾಕ್ಯುಮೆಂಟ್ ರೈಟರ್ಸಿಗೆ ಭಾಳ ತೊಂದರೆ ಆಗ್ತಾಯಿದೆ. ನಮಗೆ ಪ್ರತ್ಯೇಕವಾಗಿ ಒಂದು ಲಾಗಿನ್ ಕೊಟ್ಟು ಅದು ಕೆಲವು ನಿಯಮಬದ್ಧ ಲಾಗಿನ್ ಕೊಡಬೇಕು. ಇವ್ರು ಲಾಗಿನ್ ಕೊಟ್ವಿ ಅಂತಂದ ತಕ್ಷಣವೇ ನಮಗೆ ತಿಳಿದಿರ್ತಕ್ಕಂಥ ಇದ್ರ ಪ್ರಕಾರ ನಮ್ಮ ಜಿಲ್ಲಾ ಸೆಕ್ರೆಟ್ರಿ ಅವ್ರು ನಿನ್ನೆ ಮಾತಾಡಿದ ಪ್ರಕಾರ ಏನಾಗಿದೆ ಅಂತಂತಂದರೆ, ಪ್ರತ್ಯೇಕ ಲಾಗಿನ್ ನಿಮಗೆ ಕೊಡ್ಬೋದು, ಲಾಗಿನ್ ಕೊಟ್ವಿ ಅಂತಂತಂದರೆ ಅದಕ್ಕೇನೋ ಒಂದು ನಿಬಂಧನೆ ಒಂದು ಒಂದು ಚೌಕಟ್ಟಿನೊಳಗೆ ಕೊಡ್ತಾರೆ, ಕೊಟ್ಟರೆ ಕೊಡ್ಬೋದು, ಒಂದು ಗೈಡ್ಲೈನ್ ಮಾಡ್ತಾರೆ. ಗೈಡ್ಲೈನ್ ಮಾಡಿಬಿಟ್ಟು ನೀವು ಒಂದು ಲಕ್ಷ ರೂಪಾಯಿ ಫೀಸ್ ಕಟ್ಟಿರಿ, ಪತ್ರ ಬರೆಯೋರು ಯಾರು ಏನು ಕಮ್ಮಿ ಇಲ್ಲ ಅನ್ನೋ ಟೈಪು ನಮ್ಮ ಸಾವ್ಕಾರ ಮಾತಾಡಿದ್ದಾರೆ ಆ ಟೈಪು. ಅದಕ್ಕೋಸ್ಕರ ಇವರು ಅದನ್ನು ಮಾತಾಡಿದಾಗ ಏನಾಗ್ತತಿ ಅಂದರೆ, ಆ ಕಾನೂನು ಚೌಕಟ್ಟಿನೊಳಗೆ ಕೊಟ್ಟಾಗ ನಮ್ಮನ್ನೇ ಫಿಟ್ ಫಿಕ್ಸ್ ಮಾಡ್ತಾರಂತ, ಹಿಂದೆ ಸಬ್ ರಿಜಿಸ್ಟ್ರನ್ನೇ ಫಿಕ್ಸ್ ಮಾಡ್ತಾರಂತ ಹೇಳಿದರು. ಏನೇ ಸಬ್ ರಿಜಿಸ್ಟ್ರು ರಿಜಿಸ್ಟ್ರ್ ಮಾಡಿದರು sub register is held responsible the document, registration the document. ಅವ್ರು ಫಿಕ್ಸ್ ಆಗಿ ಅವ್ರಿಗೆ ಮೂರು ವರ್ಷ ಜೈಲು ಶಿಕ್ಷೆ ಅಂತ ಇತ್ತು. ಆ ಮೂರು ವರ್ಷ ಜೈಲು ಶಿಕ್ಷೆ ಅದೇ ಟೈಪು ನಮಗೂ ಮಾಡಿ ಕೊಟ್ಟರೆ ನಮಗೆ ಆ ಟೈಪ್ ಲಾಗಿನ್ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಕೆಲವು ನಿಯಮಬದ್ಧ, ನಾವು ನಮ್ಮ ಲಾಗಿನ್ನನ್ನು ಬೇರೆಯವ್ರು ಯೂಸ್ ಮಾಡ್ಕೊಂಡು ಆ ಡಾಕ್ಯುಮೆಂಟನ್ನು ಬೇರೆಯವ್ರು ಫೇಕ್ ಡಾಕ್ಯುಮೆಂಟ್ ಮಾಡಿದ್ದಕ್ಕೆ ಆ ಲಾಗಿನ್ನನ್ನು ನಮ್ಮಿದ್ರೊಳಗೆ ಏನೇನೋ ಫೇಕ್ ಮಾಡ್ತಾಯಿದ್ದಾರೆ. ಈಗ ನಮ್ಮ ಲಾಗಿನನ್ನು ಯೂಸ್ ಮಾಡ್ಕೊಂಡು ಬೇರೆಯವ್ರು ಯಾರು ಮಾಡಿದರು ಅಂತಂತಂದ್ರೆ ಅದಕ್ಕೆ ನಾವು ನಾವು ಸಿಗಕ್ಕೆಂದಂಗೆ ಆಗುತ್ತೆ, ಅದು ಆಗಬಾರ್ದು ಅಂತ.
ಕೃಷ್ಣ ಬೈರೇಗೌಡರು ಇತ್ತೀಚಿನ ದಿನಗಳಲ್ಲಿ ಮಾಡಿರ್ತಕ್ಕಂಥ ಕೆಲವು ಕಾನೂನುಗಳ ಕಾವೇರಿ ಒಂದು ಅಂತೇಳಿ ಮಾಡಿ ಅದು ಎರಡು ಸಾವಿರದ ನಾಲ್ಕರಲ್ಲಿ ಇಂಪ್ಲಿಮೆಂಟ್ ಆಯಿತು. ಅದಾದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಾವೇರಿ ಟು ಅಂತೇಳಿ ಲಾಗಿನ್ಗಳನ್ನ ಮಾಡಿದರು. ಇದನ್ನು ಸಿಟಿಜನ್ ಲಾಗಿನ್ ಆಗಿ ಮಾಡಿದರು. ಸಿಟಿಜನ್ ಲಾಗಿನ್ ಆಗಿ ಮಾಡಿದಾಗ ಏನಾಗುತ್ತೆ ಅಂದರೆ, ಎಲ್ಲರೂ ಪತ್ರ ಅದಕ್ಕೆ ಅದಕ್ಕೆ ಆಗಿರ್ತಕ್ಕಂಥ ಫಾರ್ಮೆಟ್ ಮಾಡಿಬಿಟ್ಟು ಅದರಲ್ಲಿ ಫಿಲಪ್ ಮಾಡೋದು, ಅದನ್ನು ಡೋರ್ ನಂಬರ್ ಆಗಲಿ ಮತ್ತು ಇನ್ನೊಂದು ಆಧಾರ್ ನಂಬರ್ ಆಗಲಿ, ಆಮೇಲೆ ಫೋನ್ ನಂಬರ್ಗಳಾಗಲಿ ಏನು ಹಾಕಿದ್ರೂ ಅದು ಲಾಗಿನ್ ತಗೊಳ್ತಾ ಇತ್ತು. ಆದರೆ ಈಗೇನು ಮಾಡ್ತಾ ಇದ್ದಾರೆ ಅಂದರೆ, ಟೋಟಲಿ ಯಾರು ಎಲ್ಲಾದರೂ ನಾವು ಮಾಡ್ಬೋದು ಆನ್ಲೈನ್ ಅಂತಂದೇಳಿ ಅದು ಹೋಗ್ತಾ ಇದೆ. ಈ ಆನ್ಲೈನ್ ಮಾಡೋದ್ರಿಂದ ಒಂದು ಸಮಸ್ಯೆ ಏನಪ್ಪ ಅಂದರೆ, ಯಾವ ವ್ಯಕ್ತಿ ನಿಜವಾಗಿಯೂ ಇವನು ಇವರೇ ಅಂತ ಐಡೆಂಟಿಫೈ ಮಾಡೋಕ್ಕಾಗೋದಿಲ್ವೋ ಆ ವ್ಯಕ್ತಿ ಎಲ್ಲೋ ಕೂತ್ಕೊಂಡು ಎಲ್ಲೋ ಒಂದು ಲಾಗಿನ್ನಲ್ಲಿ I ಡಿನ ಕ್ರಿಯೇಟ್ ಮಾಡಿಕೊಂಡು ಅವನು ಅಪ್ಲೋಡ್ ಮಾಡ್ತಾ ಹೋದ ಅಂತಂದರೆ ಅದು ಆಗ್ತಕ್ಕಂಥ ಸಮಸ್ಯೆಗೆ ಹೊಣೆಗಾರ ಯಾರು? ಫೇಕ್ ಆಗ್ತದೆ. ಆ ಫೇಕ್ ಆದಾಗ ಏನಾಗುತ್ತೆ, ಈಗಲೇ ಮುಖಭೆಟ್ಟಿಯಾಗಿ ನೋಂದಣಿ ಮಾಡ್ತಕ್ಕಂಥ ಎಲ್ಲ ಪತ್ರಗಳಲ್ಲೇ ಕೆಲವು ಫೇಕ್ಗಳಾಗಿದ್ದಾವೆ, ಸಾಕಷ್ಟು ಸಮಸ್ಯೆಗಳು ಕೂಡ ಆಗಿದ್ದಾವೆ. ಗೊತ್ತಿದ್ದರೆ ಇದ್ದು ಗೊತ್ತಿಲ್ಲದೇ ಮಾಡ್ಕೊಂಡೋಗಿದ್ದಾರೆ. ಈ ಥರ ಸಮಸ್ಯೆಗಳಿಗೆ ಪರಿಹಾರವಾಗಿ ಅವ್ರು ಕಂಡುಹಿಡಿಬೇಕಾಗಿರೋದು ಹೊರತು ಅದು ಬಿಟ್ಟು ಇರ್ತಕ್ಕಂಥ ವ್ಯವಸ್ಥೆನೇ ಸಂಪೂರ್ಣವಾಗಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಾವೊಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಪತ್ರ ಬರಹಗಾರರಿದ್ದೀವಿ. ಇವ್ರನ್ನೆಲ್ಲ ತೆಗೆದ್ಬಿಟ್ಟು ಡೈರೆಕ್ಟ್ ಆನ್ಲೈನ್ ಮಾಡಿದರೆ ನಮ್ಮ ಪತ್ರ ಬರಹಗಾರರ ಮುಂದಿನ ಉಳಿವಿಕೆ ಏನು, ಆಮೇಲೆ ನಮ್ಮ ಜೀವನದ ಪ್ರಶ್ನೆ ಏನು, ನಮ್ಮ ಕುಟುಂಬನ ನಾವು ಯಾವ ರೀತಿ ನಿರ್ವಹಣೆ ಮಾಡಬೇಕು. ಹಾಗೆಯೇ ನಾವು ತಲತಲಾಂತರದಿಂದ ಮಾಡ್ಕೊತಾ ಬಂದಿದ್ದೀವಿ. ಇದು ಒಂದು ತಲೆಮಾರಲ್ಲ, ಸುಮಾರು ಮೂರು ನಾಲ್ಕು ತಲೆಮಾರಿನಿಂದ ನಾವು ಮಾಡ್ಕೊತಾ ಬಂದಿದ್ದೀವಿ. ಈ ತಲೆಮಾರುಗಳಿಂದ ಮಾಡ್ಕೊತ ಬಂದಾಗ ಆ ಪತ್ರದ ಒಕ್ಕಣಿಕೆ ಅದು ಯಾವ ರೀತಿ ಬಂತು, ಯಾವ ರೀತಿ ನಡೀತಾ ಇದೆ, ಅದಕ್ಕೆ ಏನನ್ನ ಬರೆದ್ರೆ ಅನುಕೂಲ ಆಗುತ್ತೆ ಅಂತ ಎಲ್ಲ ಮಾಡ್ತಾ ಬಂದಿದ್ದೀವಿ. ಇಷ್ಟೆಲ್ಲ ಮಾಡ್ತಾಯಿದ್ರು ಇತ್ತೀಚೆಗೆ ಸಿವಿಲ್ ನ್ಯಾಯಾಲಯದಲ್ಲಿ ಸಾಕಷ್ಟು ಜಮೀನಿನ ಬಗ್ಗೆ ಇರ್ಬೋದು, ನಿವೇಶನದ ಬಗ್ಗೆ ಇರ್ಬೋದು, ಫೇಕಿನ ಬಗ್ಗೆ ಇರ್ಬೋದು, ಸಾಕಷ್ಟು ಕೋರ್ಟು ಕಚೇರಿಗಳಿಗೆ ಬೆನ್ನು ಹತ್ತುತ್ತಾನೇ ಇದ್ದೀವಿ ಆ ಒಂದು ಸಮಸ್ಯೆಗಳಿಂದ. ಇಷ್ಟೆಲ್ಲ ತಿಳುವಳಿಕೆ ಇರ್ತಕ್ಕಂಥ ನಮ್ಮ ಕೃಷ್ಣ ಬೈರೇಗೌಡರು ಯಾಕೆ ಇದನ್ನು ಫೇಸ್ಲೆಸ್ ಮಾಡ್ತಾ ಇದ್ದಾರೋ, ಎದಕ್ಕೆ ಮಾಡ್ತಾ ಇದ್ದಾರೋ ಅನ್ನೋದು ನಮಗೆ ಗೊತ್ತಿಲ್ಲ.